ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಉಪವಿಭಾಗದಲ್ಲಿ ಪಾವತಿ ಆಂದೋಲನ ಆರಂಭಗೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಸಾರ್ವಜನಿಕರಿಗೆ ಸೂಚನೆಯನ್ನು ನೀಡಿದ್ದಾರೆ. ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು, ಜಮಖಂಡಿಯ ಉಪವಿಭಾಗದ ನಾಲ್ಕು ತಾಲೂಕುಗಳಲ್ಲಿ ಪಾವತಿ ಆಂದೋಲನ ಆರಂಭಗೊಂಡಿದೆ. ಪಹಣಿಗಳಲ್ಲಿ ತೀರಿ ಹೋದವರ ಹೆಸರಿನ ಬದಲಾಗಿ ಅವರ ವಾರಸುದಾರರ ಹೆಸರನ್ನು ನೋಂದಾಯಿಸಬೇಕಾಗಿದೆ. ಹೀಗಾಗಿ ಸ್ಥಳೀಯ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಕಚೇರಿ ಸೇರಿದಂತೆ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಈ ಒಂದು ಆಂದೋಲನ ಜರುಗ್ತಾ ಇದ್ದು, ಜಮಖಂಡಿ ಉಪವಿಭಾಗದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಅವರು ಮಾಹಿತಿ ನೀಡಿ ಆಂದೋಲನದ ಕುರಿತು ಮಾತನಾಡಿದ್ದು ಹೀಗೆ.
ಜಮಖಂಡಿ ಉಪವಿಭಾಗದ ಎಲ್ಲ ಸಾರ್ವಜನಿಕರ ಮಾಹಿತಿಗಾಗಿ, ಆ, ಕಂದಾಯ ಇಲಾಖೆಯಲ್ಲಿ ಈಗ ಎರಡು ವರ್ಷಗಳಲ್ಲಿ ಬಹಳಷ್ಟು ಬದಲಾವಣೆಗಳು ಮತ್ತು ಹೊಸ ಹೊಸ ಆ, ಪ್ರಯೋಗಗಳು ಆಗ್ತಾ ಇವೆ. ಅದರ ನಿಮಿತ್ತವಾಗಿ ಒಂದು ಪಾವತಿ ಆಂದೋಲನ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ದೀವಿ. ಆ, ಸಾರ್ವಜನಿಕರು ಮತ್ತು ರೈತರ ಎಲ್ಲರ ಆ, ಗಮನಕ್ಕಾಗಿ ಮತ್ತು ಅತ್ಯಂತ ತೀವ್ರವಾಗಿ ಅವರು ಈ ಪ್ರಕ್ರಿಯೆಯನ್ನ ಮುಗಿಸ್ಬೇಕು ಅಂತ ಹೇಳಿ ಒಂದು ಆ, ಪತ್ರಿಕಾ ಪ್ರಕಟಣೆಯನ್ನ ಮಾಡ್ತಾ ಇದ್ದೇನೆ. ಆ, ಪಾವತಿ ಆಂದೋಲನ ಅಂತಂದ್ರೆ ಏನು? ಆ, ರೈತರಿಗೆ ಆ, ಯಾವ ಪಹಣಿಗಳು, ಆ, ರೈತರ ಪಹಣಿಗಳು ಏನು ಇದಾವೆ, ಆ, ಆ ಪಹಣಿಗಳಲ್ಲಿ ಇರುವಂತಹ ಹೆಸರುಗಳ ವ್ಯಕ್ತಿಗಳು ಆ, ಏನಾದರೂ ಮರಣ ಹೊಂದಿದ್ದಲ್ಲಿ ಅವರ ವಾರಸುದಾರರ ಹೆಸರುಗಳನ್ನ ಪಹಣಿಗಳಲ್ಲಿ ಸೇರಿಸುವಂತಹ ಒಂದು ಪ್ರಕ್ರಿಯೆ ಇದು ನಮ್ಮ ಜಿಲ್ಲೆಯಾದ್ಯಂತ ಅತ್ಯಂತ ಆ, ಸಮರೋಪಾದಿಯಲ್ಲಿ ಮಾಡ್ತಾ ಇದ್ದೀವಿ. ಆ, ಉಪವಿಭಾಗದ ನಮ್ಮ ನಾಲ್ಕು ತಾಲೂಕುಗಳು ಬೀಳಗಿ, ಆ, ಮುಧೋಳ, ರಬಕವಿ ಬನಹಟ್ಟಿ ಮತ್ತು ಜಮಖಂಡಿಯ ಎಲ್ಲ ತಹಶೀಲ್ದಾರ್ ಕಚೇರಿಗಳಲ್ಲಿ ಮತ್ತು ನಿಮ್ಮ ನಿಮ್ಮ ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮ ಆಡಳಿತಾಧಿಕಾರಿಗಳು ಈ ಪ್ರಕ್ರಿಯೆಯನ್ನ ಅತ್ಯಂತ ಮ್, ತುರಿತಾಗಿ ಮತ್ತು ತುರ್ತಾಗಿ ಆ, ಮಾಡ್ತಾ ಇದ್ದಾರೆ. ಪಾವತಿ ಆಂದೋಲನದಲ್ಲಿ ಅಂದ್ರೆ ಆ, ನಮ್ಮ ಆ, ಸಾರ್ವತ್ರಿಕವಾದಂತಹ ಒಂದು ಏನು ಆ, ಉದ್ದೇಶ ಇದೆ, ಆ, ಪಹಣಿಗಳು ಯಾರು ತೀರಿಕೊಂಡಿರ್ತಾರೋ ಅವರ ಹೆಸರಿನಲ್ಲಿ ಯಾವತ್ತೂ ರನ್ ಆಗ್ಬಾರ್ದು. ಆ ಪಹಣಿಗಳು ಬದಲಾವಣೆ ಆಗ್ಬೇಕು, ಆ ವಾರಸುದಾರರ ಹೆಸರುಗಳು ಬರಬೇಕು ಅಂತ ಹೇಳಿ. ಸೊ ಯಾವ ಯಾವಾಗ್ಲೂ ಯಾಕಂದ್ರೆ ಈಗ ನಾವು ಈ ಹಿಂದಿನ ಒಂದು ವರ್ಷದಲ್ಲಿ ಆಧಾರ್ ಸೀಡಿಂಗ್ ಎಲ್ಲ ಮಾಡಿ ಆ ಪಹಣಿಗಳನ್ನ completely computerised and online system ಅನ್ನ ತಗೊಂಡ್ಬರುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಅವು ಸಂಪೂರ್ಣವಾಗಿ ಮೋಜಿನಿ ಮತ್ತು ಕಾವೇರಿ ತಂತ್ರಾಂಶಗಳೊಂದಿಗೆ ಆ ಟ್ಯಾಗ್ ಆಗುವಂತಹ ಕೆಲಸವನ್ನು ನಾವು ಮಾಡಿದ್ದೀವಿ. ಸತ್ತವರ ಹೆಸರು ಅಥವಾ ತೀರಿಕೊಂಡವರ ಹೆಸರುಗಳು ಪಹಣಿಗಳಲ್ಲಿ ಇತ್ತು ಅಂತಂದ್ರೆ ಆಧಾರ್ ಸೀಡಿಂಗ್ ಮಾಡೋದಿರಬಹುದು ಅಥವಾ ಮುಂದಿನ ಯಾವುದೇ ಟ್ರಾನ್ಸಾಕ್ಷನ್ ಗಳನ್ನ ಮಾಡೋದಕ್ಕೆ ರೈತರಿಗೆ ಸಮಯ ಆ, ಸಮಸ್ಯೆ ಆಗ್ತದೆ. ಸೊ ರೈತರ ಹಿತದೃಷ್ಟಿಯಿಂದ ತಮ್ಮ ತಮ್ಮ ಪಹಣಿಗಳಲ್ಲಿ ಆ, ತೀರಿಕೊಂಡಿ ಕೊಂಡಿರುವವರ ಹೆಸರನ್ನ ತೆಗೆದುಹಾಕಿ ಅವರ ವಾರಸುದಾರರ ಹೆಸರನ್ನ ಹಾಕಿಸುವಂತಹ ಆಂದೋಲನವನ್ನ ಇಡೀ ಜಿಲ್ಲೆಯಾದ್ಯಂತ ನಮ್ಮ ನಾಲ್ಕು ಉಪವಿಭಾಗದ ನಾಲ್ಕು ತಾಲೂಕುಗಳಲ್ಲಿ ತಹಶೀಲ್ದಾರರ ನೇತೃತ್ವದಲ್ಲೇ ಇದು ಆಗ್ತಾ ಇದೆ.
ಈ ನಿಮಿತ್ತವಾಗಿ ಯಾರ್ದು ಅಂತಹ ಪಹಣಿಗಳಿದಾವೋ ತಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇಮಿಡಿಯೇಟ್ಲಿ ನೀವು ಭೇಟಿಯಾಗ್ರಿ. ಆ, ಇದಕ್ಕೆ ಬರುವ ಸಿಗಬೇಕ ಅಂದ್ರೆ ದಾಖಲೆಗಳು ಏನೇನು ಬೇಕು ಅಂತಂದ್ರೆ ನಿಮ್ಮ ಪಹಣಿ ಪತ್ರಿಕೆ, ಆಮೇಲೆ ಯಾರು ತೀರ್ಕೊಂಡಿರ್ತಾರೋ ಅವರ ಡೆತ್ ಸರ್ಟಿಫಿಕೇಟ್, ಮೃತರ ಮರಣ ಪ್ರಮಾಣ ಪತ್ರ, ಅದಾದ್ಮೇಲೆ ಮೃತರ ಜೀವಂತ ಸದಸ್ಯರ ಪ್ರಮಾಣ ಪತ್ರ, ಇದನ್ನು ಸಹ ನಮ್ಮ ತಹಶೀಲ್ದಾರರು ಇಶ್ಯೂ ಮಾಡ್ತಾರೆ. ಅದಾದ್ಮೇಲೆ ವಾರಸಾದಾರರು ಯಾರ್ಯಾರಿದ್ದಾರೋ, ಫಾರ್ ಎಕ್ಸಾಂಪಲ್ ಒಂದು ಪಹಣಿಯಲ್ಲಿ ಆ, ಒಬ್ಬ ವ್ಯಕ್ತಿ ತೀರ್ಕೊಂಡ ಅಂತಂದ್ರೆ ಅವರಿಗೆ ನಾಲ್ಕು ಜನ ಮಕ್ಕಳು ಇದ್ರಂದ್ರೆ ಆ ನಾಲ್ಕು ಜನರ ಆ, ಆಧಾರ್ ಕಾರ್ಡ್ಗಳು, ಯಾಕಂದ್ರೆ ನಾವು ಇಮಿಡಿಯೇಟ್ಲಿ ಆವಾಗಲೇ ಆಧಾರ್ ಸೀಡಿಂಗ್ ಅನ್ನ ಮಾಡ್ತೀವಿ. ಅದರ ಜೊತೆಗೆ ಸರ್ವ ಎಲ್ಲ ರೈತರ ಆ, ಗಮನಕ್ಕೆ ಆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಈ ವಾರಸಾ ಪ್ರಕ್ರಿಯೆಯನ್ನ ಮಾಡುವಾಗ, ಪೌತಿ ಪ್ರಕ್ರಿಯೆಯನ್ನ ಮಾಡುವಾಗ ಆಧಾರ್ ಸೀಡಿಂಗ್ ಮಾಡ್ಬೇಕಾಗ್ತದೆ. ಆಧಾರ್ ನಂಬರ್ಗಳನ್ನ ಅವರು ತಮ್ಮ ಕಡೆಯಿಂದ ತಗೊಂತಾರೆ and O T P that will be linked with your account number. ಈಗ ಎಲ್ಲರದು ಲಿಂಕ್ ಆಗಿರ್ತದೆ. ಸೊ ಆ ಒಂದು ಒ ಟಿ ಪಿಯನ್ನ ಗ್ರಾಮ ಆಡಳಿತಾಧಿಕಾರಿಗಳು ಕೇಳಿದಾಗ ನೀವು ಇಮಿಡಿಯೇಟ್ಲಿ ಕೊಡುವಂತಹ ಒಂದು ಕೆಲಸವನ್ನ ಮಾಡಬೇಕು. ಕೇವಲ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾತ್ರ ಆಧಾರ್ ಒ ಟಿ ಪಿಯನ್ನ ಕೇಳ್ತಾರೆ. ಅವರಿಗೆ ಮಾತ್ರ ನೀವು ಆಧಾರ್ ಒ ಟಿ ಪಿಯನ್ನ ನಿಸ್ಸಂಶಯವಾಗಿ ಆ ದೃಢವಾಗಿ ಕೊಡಬಹುದಾಗಿರ್ತದೆ. ಉಪವಿಭಾಗಾಧಿಕಾರಿಯಾಗಿ ನಾನು ಈ ವಿಷಯವನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇದು ರೈತರ ಆ, ಸಹಾಯಕ್ಕಾಗಿ ಮತ್ತು ರೈತರ ಅನುಕೂಲಕ್ಕಾಗಿ ನಮ್ಮ ಕಂದಾಯ ಸಚಿವರ ನಿರ್ದೇಶನದ ಮೇರೆಗೆ ನಾವು ಮಾಡ್ತಾ ಇರುವಂತಹ ಒಂದು ಪ್ರಕ್ರಿಯೆ. ಆದಷ್ಟು ಬೇಗ ಅಂದ್ರೆ ನಮ್ಮ ಆ ಉಪವಿಭಾಗದಲ್ಲಿ ಸುಮಾರು ಮೂವತ್ತು ಸಾವಿರ ಆ ತೀರಿಕೊಂಡಿರುವ ಕೊಂಡಿರುವವರ ಹೆಸರಿನಲ್ಲಿ ಪಹಣಿಗಳು ರನ್ ಆಗ್ತಾ ಇದ್ದಾವೆ. ಅವುಗಳನ್ನೆಲ್ಲ ಸರಿ ಮಾಡಿ ವಾರಸುದಾರರ ಹೆಸರನ್ನ ಹಾಕ್ಬೇಕು, ಒ ಟಿ ಪಿಯನ್ನ ಹಾಕಿ ಅವು ಅವ್ರನ್ನೆಲ್ಲ ರೆಗ್ಯುಲರೈಸ್ ಮಾಡ್ಬೇಕನ್ನುವ ಉದ್ದೇಶದಿಂದ ಈ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇಂತಹ ರೈತರು ಯಾರಾದ್ರೂ ಇದ್ರೆ ನೀವು ನೇರವಾಗಿ ತಹಶೀಲ್ದಾರ್ ಕಚೇರಿಗೆ ಭೇಟಿ ಕೊಡ್ಬೋದು ಅಥವಾ ನಿಮ್ಮ ವ್ಯಾಪ್ತಿಯಲ್ಲಿರುವಂತಹ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಭೇಟಿ ಕೊಟ್ಟು ವಾರಸ ಅಂದ್ರೆ ಪೌತಿ ಆಂದೋಲನದಲ್ಲಿ ತಾವು ಭಾಗಿಯಾಗಿ ನಿಮ್ಮ ಪಹಣಿಗಳನ್ನ ಇಮಿ ಇಮಿಡಿಯೇಟ್ಲಿ ವಾರಸುದಾರರ ಹೆಸರುಗಳಿಗೆ ಸೇರಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.